ಓಂ ಶಾಂತಿ. ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾವು ನಮ್ಮ ಜೀವನದಲ್ಲಿ ಯಶಸ್ಸು ಮತ್ತು ನಮ್ಮ ಬದುಕನ್ನು ಕಟ್ಕೊಳ್ತಕ್ಕಂತಹ, ಸುಂದರವಾಗಿಟ್ಕೊಳ್ತಕ್ಕಂಥ ಪ್ರಯತ್ನಗಳನ್ನು ನಾವು ಪ್ರತಿನಿತ್ಯವೂ ಮಾಡ್ತಾ ಇರ್ತೀವಿ. ಆದರೆ ಎಲ್ಲೋ ಒಂದು ಕಡೆಯಲ್ಲಿ ಅದನ್ನು ಸಮರ್ಥವಾಗಿ ಮತ್ತು ಅಗತ್ಯವಾಗಿ ಅಥವಾ ಅವಶ್ಯಕತೆಗಳಿಗನುಸಾರವಾಗಿ ನಾವು ಮಾಡಿಕೊಳ್ಬೇಕಾಗ್ತದೆ. ಅವುಗಳನ್ನೇ ನಾವು ಮೌಲ್ಯಗಳು ಅಂತೇಳಿ ನಾವು ಕರೆಯಲಾಗ್ತದೆ. ಆ ಮೌಲ್ಯಗಳನ್ನು ಯಾವುದನ್ನು ನಾವು ಅಳವಡಿಸ್ಕೊಳ್ಬೇಕು ಅಂತ ಹೇಳಿದರೆ, ಮೊದಲು ನನ್ನ ಬಗ್ಗೆ ನನಗೆ ತಿಳುವಳಿಕೆಯನ್ನು ಮೂಡಿಸ್ಕೊಳ್ಬೇಕಾಗ್ತದೆ. ಯಾವ ತಿಳುವಳಿಕೆಯನ್ನು ಮೂಡಿಸ್ಕೊಳ್ಬೇಕಾಗ್ತದೆ ಅಂತ ಹೇಳಿದರೆ, ನಾನು ಈ ಶರೀರದಲ್ಲಿರುವ ಚೈತನ್ಯ ಶಕ್ತಿಯಾಗಿರ್ತಕ್ಕಂಥ ಆತ್ಮನಾಗಿದ್ದೇನೆ ಎನ್ನುವ ಅರಿವು ನಮಗಿರಬೇಕಾಗ್ತದೆ, ಅಥವಾ ತಿಳುವಳಿಕೆ ನಮಗಿರಬೇಕಾಗ್ತದೆ. ಈ ಅರಿವು ಮತ್ತು ತಿಳುವಳಿಕೆ ಇದ್ದಾಗ ನಾವು ನಮ್ಮ ಸಾಮರ್ಥ್ಯವನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ಸಹಜ ಆಗ್ತದೆ. ಇಲ್ಲಿ ಸಾಮಾನ್ಯವಾಗಿ ದೈಹಿಕವಾಗಿರ್ತಕ್ಕಂತಹ ಅಥವಾ ಈ ಶರೀರ ಏನಿದೆ ಇದು ಪರಿವರ್ತನಾಶೀಲವಾಗಿರ್ತಕ್ಕಂಥದ್ದು. ದೇಹಿನೋಸ್ಮಿನ್ ಯಥಾ ದೇಹ ಕೌಮಾರಂ ಯೌವನಂ ಜರ ತತ ದೇಹಾಂತರ ಪ್ರಾಪ್ತಿ ಧೀರಸ್ತತ್ರ ನ ಮಹ್ಯತೆ ಅಂತೇಳಿ ಭಗವದ್ಗೀತೆ ಹೇಳ್ತದೆ. ಅಂದರೆ ಈ ಶರೀರ ಏನಿದೆ ಇದು ಕೌಮಾರಾವಸ್ಥೆಯನ್ನು, ಬಾಲ್ಯಾವಸ್ಥೆಯನ್ನು, ಪ್ರೌಢಾವಸ್ಥೆಯನ್ನು, ಹಾಗೆಯೇ ಪರಿವರ್ತನಾಶೀಲತೆಯನ್ನು ಈ ಶರೀರ ಹೊಂದಿರ್ತದೆ. ಆದರೆ ಈ ಶರೀರದ ಒಳಗಡೆ ಚಾಲನಾ ಶಕ್ತಿ ಆತ್ಮನಾಗಿರ್ತಾನೆ. ಆ ಆತ್ಮನು ಅಭೌತಿಕ ಶಕ್ತಿಯಾಗಿರ್ತಾನೆ. ಅವನು ಫಿಸಿಕಲಿ ಅಂದರೆ ಸ್ಥೂಲವಾಗಿ ಯಾವುದೇ ಪರಿವರ್ತನೆ ಆಗೋದಿಲ್ಲ. ಹಾಗಾಗಿ ಅದನ್ನು ನಾವು ಅಜರ, ಅಮರ, ಅವಿನಾಶಿ ಅಂತೇಳಿ ಕರಿತೀವಿ. ಆತ್ಮನ ಅಂತರಂಗದಲ್ಲಿ ಅಪಾರವಾಗಿರ್ತಕ್ಕಂತಹ ಶಕ್ತಿಗಳಿದೆ. ಆ ಶಕ್ತಿಗಳು ಯಾವುದು ಅಂತೇಳಿ ನಾವು ಗುರುತಿಸ್ಕೊಳ್ಬೇಕಾಗ್ತದೆ. We have to identify the powers and qualities and virtues of the soul ಅಂತೇಳಿ ಕರಿತೀವಿ. ಅಂದರೆ ಆತ್ಮನ ಅಂತರಂಗದಲ್ಲಿರ್ತಕ್ಕಂತಹ ಮೌಲ್ಯಗಳನ್ನು, ಗುಣಗಳನ್ನು, ಸಾಮರ್ಥ್ಯಗಳನ್ನು, ಶಕ್ತಿಗಳನ್ನು ನಾವು ಗುರುತಿಸ್ಕೊಂಡು ನಮ್ಮಲ್ಲಿ ಏನಾದರೂ ದುರ್ಬಲತೆಗಳಿದ್ದರೆ ಅವುಗಳನ್ನು ಹೋಗಲಾಡಿಸ್ತಕ್ಕಂಥ ಪ್ರಯತ್ನವನ್ನು ನಾವು ಮಾಡಬೇಕಾಗ್ತದೆ. ಯಾವಾಗ ಆ ರೀತಿಯಲ್ಲಿ ಮಾಡ್ತೀವಿ ಆಗ ನಮ್ಮ ಬದುಕಿನಲ್ಲಿ ಬರ್ತಕ್ಕಂಥ ಸಮಸ್ಯೆಗಳನ್ನು ಎದುರಿಸ್ಬೋದು. ಎದುರಿಸುವುದರ ಜೊತೆಗೆ ನಮ್ಮ ಬದುಕನ್ನು ಕಟ್ಕೊಳ್ತಕ್ಕಂಥ ಪ್ರಯತ್ನವನ್ನು ನಾವು ಮಾಡ್ಬೋದು. ಈ ಬದುಕನ್ನು ಕಟ್ಕೊಳ್ತಕ್ಕಂಥ ಪ್ರಯತ್ನದಲ್ಲಿ ನಮ್ಮ ಆತ್ಮದ ಅಂತರಂಗದಲ್ಲಿ ಏನಿದೆ ಅನ್ನುವುದನ್ನು ಐಡೆಂಟಿಫೈ ಮಾಡೋದು ಅಂತ ಹೇಳಿದರೆ ಒಂದು ಎರಡು ಶಕ್ತಿಗಳಿರ್ತದೆ. ಒಂದನ್ನು ನಾವು ಇನೇಟ್, ಇನ್ಬಿಲ್ಟ್ ಅಂತ ಹೇಳಿ ಕರಿತೀವಿ. ಇನೇಟ್ ಆ್ಯಂಡ್ ಇನ್ಬಿಲ್ಟ್ ಅಂತ ಹೇಳಿದರೆ ಅದನ್ನು ಸ್ವಧರ್ಮ ಅಂತೇಳಿ ಕರೀಲಾಗ್ತದೆ. ಅಂದರೆ ಅವುಗಳನ್ನು ನೀವು ಅಳಿಸ್ಲಿಕ್ಕಾಗಲಿ ಅವುಗಳನ್ನು ಯಾವುದೇ ರೀತಿಯಲ್ಲಿ ವಿನಾಶಿ ಅಲ್ಲ, ಅವು ಅವಿನಾಶಿಯಾಗಿರ್ತಕ್ಕಂಥವು. ಆದರೆ ಸಾಮರ್ಥ್ಯವನ್ನು ಕಳ್ಕೊಳ್ಬೋದು, ಸಾಮರ್ಥ್ಯವನ್ನು ಪಡ್ಕೊಳ್ಬೋದು. ಅದು ಪ್ರೇರಣೆ ಅಭಿಪ್ರೇರಣೆಗಳ ಮೂಲಕವಾಗಿ. ಯಾವುದದು? ಶಾಂತಿ, ಪ್ರೀತಿ, ಆನಂದ, ಮಮತೆ, ಕರುಣೆ, ವಾತ್ಸಲ್ಯ, ಇವುಗಳೆಲ್ಲವೂ ನಮ್ಮ ಅಂತರಂಗದಲ್ಲಿರ್ತಕ್ಕಂತಹ ಇವುಗಳಿಗಿಂತ ಹೆಚ್ಚಾಗಿ ಸಾಕಷ್ಟು ನೂರಾರು ರೀತಿಯಾಗಿರ್ತಕ್ಕಂಥ ಸಾಮರ್ಥ್ಯಗಳು, ಶಕ್ತಿಗಳು ಅಂತರಂಗದಲ್ಲಿದೆ. ಈಗ ಛಲ ಇರ್ಬೋದು, ಸಾಹಸ ಇರ್ಬೋದು, ಇವೆಲ್ಲವೂ ಅಂತರಂಗದಲ್ಲಿದೆ. ನಮ್ಮ ಸೃಜನಶೀಲತೆ, ರಚನಾತ್ಮಕತೆ ಎಲ್ಲವೂ ಇದೆ. ಅದರ ಒಟ್ಟಿಗೆ ನಮ್ಮಲ್ಲಿ ಅಕ್ವೈರ್ಡ್ ಕ್ವಾಲಿಟಿ ಅಂತ ಕರಿತೀವಿ. ಹೇಗೆ ಇನ್ಬಿಲ್ಟ್ ಕ್ವಾಲಿಟಿ ಇದೆಯೋ ಹಾಗೆಯೇ ಅಕ್ವೈರ್ಡ್ ಕ್ವಾಲಿಟಿ ಅಂತ ಇದೆ. ಈಗ ನಾವು ಪರಮಧಾಮದಿಂದ ಸತ್ಯ ಮತ್ತು ತ್ರೇತಾಯುಗಕ್ಕೆ ಬಂದು ಪಾತ್ರವನ್ನು ಅಭಿನಯಿಸ್ತೀವಿ. ಅಲ್ಲಿ ಇಪ್ಪತ್ತೊಂದು ಜನ್ಮಗಳು ಪಾತ್ರವನ್ನು ಅಭಿನಯಿಸಬೇಕಾದ್ರೆ ನಮ್ಮಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂತಹ ದುರ್ಬಲತೆಗಳು ಅಲ್ಲಿ ಗೋಚರಿಸೋದಿಲ್ಲ, ಅಥವಾ ದುರ್ಬಲತೆಗಳು ಕರ್ಮದಲ್ಲಿ ಅಥವಾ ವರ್ತನೆಗಳಲ್ಲಿ ಬರೋದಿಲ್ಲ. ಆಗ ಕೇವಲ ಸಾಮರ್ಥ್ಯಗಳಷ್ಟೇ ತನ್ನ ಪ್ರಭುತ್ವವನ್ನು ಸಾಧಿಸಿರ್ತದೆ. ನಮ್ಮ ಶರೀರದ ಕರ್ಮೇಂದ್ರಿಯಗಳಿರ್ಬೋದು ಅಥವಾ ಪಂಚೇಂದ್ರಿಯಗಳಂತೇಳಿ ನಾವು ಕರಿತೀವಿ. ಹಾಗೆಯೇ ಆತ್ಮದ ಕರ್ಮೇಂದ್ರಿಯಗಳು ಮನಸ್ಸು, ಬುದ್ಧಿ ಮತ್ತು ಸಂಸ್ಕಾರ, ಇವೆಲ್ಲವೂ ಸಕಾರಾತ್ಮಕ ಚಿಂತನೆಯ ಪ್ರಜ್ಞೆಯಿಂದೊಳಗೂಡಿ ಈ ಸೃಷ್ಟಿಯಲ್ಲಿ ಪಾತ್ರವನ್ನು ಅಭಿನಯಿಸ್ತದೆ. ಆದರೆ ಯಾವಾಗ ದ್ವಾಪರ ಯುಗದ ಆರಂಭವಾಗ್ತದೆ, ಆ ದ್ವಾಪರ ಯುಗದಿಂದ ನಮ್ಮಲ್ಲಿ ಬದಲಾವಣೆಗಳುಂಟಾಗ್ತದೆ. ಆಗ ನಮ್ಮಲ್ಲಿ ಈ ವೀಕ್ನೆಸಸ್ ಅಂತೇಳಿ ನಾವೇನು ಕರಿತೀವಿ, ದೌರ್ಬಲ್ಯಗಳಂತ ಏನು ಕರಿತೀವಿ, ಆ ದೌರ್ಬಲ್ಯಗಳು ನಮಗೆ ಈ ಸಾಮರ್ಥ್ಯಗಳನ್ನು ಎಲ್ಲೋ ಒಂದು ಕಡೆಯಲ್ಲಿ ತನ್ನ ಶಕ್ತಿ ಸಾಮರ್ಥ್ಯಗಳನ್ನ ಕಡಿಮೆ ಮಾಡಿ ದೌರ್ಬಲ್ಯಗಳು ತಮ್ಮ ಪ್ರಭುತ್ವವನ್ನು ಮೆರೀತವೆ. ಆ ದೌರ್ಬಲ್ಯಗಳು ಯಾವುದು ಅಂತ ಹೇಳಿದರೆ ಕಾಮ, ಕ್ರೋಧ, ಲೋಭ, ಮೋಹ, ಅಹಂಕಾರ, ಈರ್ಷೆ, ದ್ವೇಷ, ಅಸೂಯೆ, ಹೊಟ್ಟೆ ಕಿಚ್ಚು, ಹೀಗೆ ಹಲವಾರು ರೀತಿಯಾಗಿರ್ತಕ್ಕಂಥ ದೌರ್ಬಲ್ಯಗಳು ನಮ್ಮನ್ನು ಕಾಡಲಿಕ್ಕೆ ಶುರುವಾಗ್ತದೆ. ಕೊನೆ ಕೊನೆಗೆ ನಮ್ಮ ಇನೇಟ್ ಬಿಲ್ಟ್ ಅಂದರೆ ಇನ್ಬಿಲ್ಟ್ ಕ್ವಾಲಿಟೀಸ್ ಏನಿದೆ, ಸ್ವಧರ್ಮಗಳೇನಿದೆ, ತಮ್ಮ ಅಸ್ತಿತ್ವವನ್ನು ಕಳೆದುಕೊಳ್ತವೆ, ಅರ್ಥಾತ್ ತಮ್ಮ ಸಾಮರ್ಥ್ಯವನ್ನು ಕಳೆದುಕೊಳ್ತವೆ. ನಾವು ನೋಡುವ ದೃಷ್ಟಿ ಇರ್ಬೋದು, ಅಥವಾ ನಮ್ಮ ಮಾತನಾಡುವ ಮಾತುಗಳಿರ್ಬೋದು, ಅಥವಾ ನಾವು ಸ್ಪರ್ಶಿಸುವ, ಅನುಭವಿಸುವ, ಅನುಭವಿಸುವ ಶಕ್ತಿ ಇರ್ಬೋದು, ಹಾಗೆಯೇ ಬಿಹೇವಿಯರ್, ವರ್ತನೆಗಳಿರ್ಬೋದು, ಎಲ್ಲವೂ ಸಹಿತ ಈ ರಾವಣನ ಗುಣಗಳು ಅಥವಾ ಅಕ್ವೈರ್ಡ್, ಬೇರೆಯವರಿಂದ ಕಲಿತ ಗುಣಗಳು. ಏಕೆ ಇದನ್ನು ಅಕ್ವೈರ್ಡ್ ಕ್ವಾಲಿಟಿ ಅಂತ ಹೇಳಿ ಕರಿತೀವಿ ಅಂತ ಹೇಳಿದರೆ, ಸಾಮಾನ್ಯವಾಗಿ ನಾವು ನಮ್ಮ ಕೆಲಸ ಆಗಬೇಕಾದ್ರೆ, ನಮ್ಮ ಬದುಕನ್ನು ಕಟ್ಕೊಳ್ಬೇಕಾದ್ರೆ ನಾವು ಮೌಲ್ಯಗಳ ಆಧಾರದ ಮೇಲೆ ಕಟ್ಕೊಂಡಿರ್ತೀವಿ. ಆದರೆ ನಾವು ಬೇರೆಯವರನ್ನು ದ್ವಾಪರಯುಗದಿಂದ ನೋಡಲಿಕ್ಕೆ ಶುರು ಮಾಡ್ತೀವಿ. ಏನು ಮಾಡ್ತೀವಿ ನೋಡಿ, ಒಂದು ಕೆಲಸ ಆಗಬೇಕಂದ್ರೆ ಅವನು ಬೇರೆಯವರಿಗೆ ತನ್ನ ಲೇಬರ್ಸ್ಗೆ ಜೋರು ಮಾಡ್ತಾ ಇರ್ತಾನೆ, ಅಥವಾ ಅವನು ಅಪಶಬ್ದಗಳಿಂದ ಮಾತನಾಡ್ತಾ ಇರ್ತಾನೆ. ಆಗ ಏನಾಗುತ್ತೆ ಅಂದರೆ, ಓ, ನನ್ನ ಕೆಲಸ ಆಗಬೇಕು ಅಂತ ಹೇಳಿದರೆ ಅಪಶಬ್ದಗಳನ್ನು ಮಾತನಾಡಬೇಕು ಅಂತ ಹೇಳಿ ಆ ನೋಡ್ತಾ ಇರ್ತಕ್ಕಂಥ ವ್ಯಕ್ತಿ ಕಲ್ತ್ಕೊಳ್ತಾ ಹೋಗ್ತಾನೆ. ಅಥವಾ ಇನ್ನೂ ಹಲವಾರು ವಿಚಾರಗಳು, ಆ ವಿಕಾರಗಳಿಗೆ ಸಂಬಂಧಪಟ್ಟಿದ್ದೆಲ್ಲವನ್ನೂ ಸಹಿತ ಅವನು ನೋಡಿ ಕಲಿತಾ ಹೋಗ್ತಾನೆ. ಹಾಗಾಗಿ ಈ ಅಕ್ವೈರ್ಡ್ ಕ್ವಾಲಿಟಿ ಏನಿದೆ ಅದು ಇನ್ನೊಬ್ಬರನ್ನು ನೋಡಿ ಕಲಿತ ಗುಣಗಳಾದ್ದರಿಂದ ಅಕ್ವೈರ್ಡ್ ಅಂತ ಹೇಳಿ ಕರಿತೀವಿ. ಅಂದರೆ ನಾವು ಅದನ್ನು ಬೇರೆಯವರಿಂದ ಕಲ್ತ್ಕೊಂಡಿರ್ತೀವಿ ಅಷ್ಟೇ.
ಹಾಗಾಗಿನ ಈ ಅಕ್ವೈರ್ಡ್ ಕ್ವಾಲಿಟಿ ಏನಿದೆ ಅದು ದ್ವಾಪರ ಮತ್ತು ಕಲಿಯುಗದಲ್ಲಿ ಹೆಚ್ಚು ವಿಜೃಂಭಿಸ್ತದೆ. ಹಾಗಾಗಿ ನಾವೀಗ ಇರ್ತಕ್ಕಂಥದ್ದು ಕಲಿಯುಗದ ಅಂತಿಮ ಸಮಯದಲ್ಲಿದ್ದೀವಿ. ನಮ್ಮ ಆತ್ಮದ ಅಂತರಂಗದಲ್ಲಿ ಅನೇಕ ಕೇವಲ ಅಕ್ವೈರ್ಡ್ ಕ್ವಾಲಿಟಿಯಲ್ಲಿ ಇನ್ನೂ ಕೆಲವಿರ್ತವೆ. ಅದಕ್ಕೆ ನಮ್ಮ ನಮ್ಮ ಸ್ವಂತ ಆತ್ಮದ ಅಂತರಂಗದಲ್ಲಿರ್ತಕ್ಕಂಥ ಕೆಲವು ದೌರ್ಬಲ್ಯಗಳ ಕಾರಣ ಆಗಿರ್ತವೆ. ಆ ದೌರ್ಬಲ್ಯಗಳು ಯಾವುದು ಅಂತ ಹೇಳಿದರೆ ಭಯ, ವಿಹ್ವಲತೆ, ಹಾಗೆಯೇ ಆತಂಕ, ಉದ್ವೇಗ, ಖಿನ್ನತೆ, ನಂತರವಾಗಿ ದ್ವಂದ್ವ ಮತ್ತು ಸಂಘರ್ಷ. ಸೊ ಇವುಗಳನ್ನು ನಾವು ಅಕ್ವೈರ್ಡ್ ಕ್ವಾಲಿಟಿ ಅಂತೇಳಿ ಕರಿತೀವಿ. ಕೆಲವು ಸರಿ ಇವುಗಳನ್ನು ಫೋಬಿಯಾ, ಕಾರಣ ತಿಳಿಯದ ಭೀತಿಗಳು ಅಂತೇಳಿ. ಇವು ಯಾಕೆ ಇರ್ತವೆ, ಯಾಕೆ ಭಯ ಆಗ್ತದೆ, ಯಾಕೆ ಆತಂಕ ಆಗ್ತದೆ, ಯಾಕೆ ನನಗೆ ಸಂಘರ್ಷ, ಭಿನ್ನಾಭಿಪ್ರಾಯ, so it is very difficult to take the decision ಅಂತ ಕರಿತೀವಿ ನಾವು. ಅಂದರೆ ಒಂದು ನಿರ್ಧಾರವನ್ನು ತೆಗೆದುಕೊಳ್ಬೇಕಾದ್ರೆ ಬಹಳ ಕಷ್ಟ ಸಾಧ್ಯ ಅಂತೇಳಿ ನಾವು ಅನುಭವವನ್ನು ಮಾಡ್ತೀವಿ. ಯಾಕೆ ಅಂದರೆ ಆತ್ಮನ ಅಂತರಂಗದಲ್ಲಿ ಇವೆಲ್ಲವೂ ಮನೆ ಮಾಡ್ಕೊಂಡಿರ್ತವೆ. ಇವೆಲ್ಲ ಅಕ್ವೈರ್ಡ್ ಕ್ವಾಲಿಟಿ ಅಂತೇಳಿ ನಾವು ಕರಿತೀವಿ. ಈ ಅಕ್ವೈರ್ಡ್ ಕ್ವಾಲಿಟಿಯನ್ನು ನಾವು ಟ್ರಾನ್ಸ್ಫರ್ಮೇಷನ್ ಮಾಡ್ಬೋದು, ಅಂದರೆ ಪರಿವರ್ತನೆಯನ್ನು ನಾವು ಮಾಡ್ಬೋದು. ಅದೇ ರೀತಿಯಲ್ಲಿ ನಮ್ಮ ಅಂತರಂಗದಲ್ಲಿ ಏನು ಸಾಮರ್ಥ್ಯಗಳಿದೆ, ಶಕ್ತಿಗಳಿದೆ ಅಥವಾ ನಮ್ಮಲ್ಲಿ ಗುಣಗಳಿದೆ, ಅವು ತಮ್ಮ ಶಕ್ತಿಯನ್ನು ಕಳ್ಕೊಂಡಿರೋದನ್ನು ಮತ್ತೆ ಪುನಶ್ಚೇತನಗೊಳಿಸ್ಬೋದು. ಹಾಗಾಗಿ ಈ ಪುನಶ್ಚೇತನಗೊಳಿಸುವ ಕ್ರಿಯೆಯನ್ನೇ ನಾವು self realisation and self transformation ಅಂತೇಳಿ ಕರಿತೀವಿ. ಅಂದರೆ ಈ ಸೆಲ್ಫ್ ರಿಯಲೈಸೇಷನ್ ಅಂದರೆ ಏನು? ಸೆಲ್ಫ್ ರಿಯಲೈಸೇಷನ್ ಅಂದರೆ ನಾನು ಯಾರು, ನನ್ನ ಸ್ವಂತ ಗುಣಗಳೇನು ಅಂತೇಳಿ ನಾನು ಅಧ್ಯಯನ, ಅಧ್ಯಾಪನ ತಿಳ್ಕೊಳ್ಳೋದು. ಎಲ್ಲಿ ತಿಳ್ಕೊಳ್ಬೇಕಾಗತ್ತೆ? ಅದನ್ನು ಈಶ್ವರಿ ವಿಶ್ವವಿದ್ಯಾಲಯಕ್ಕೆ ಬಂದು ತಿಳ್ಕೊಳ್ಬೇಕಾಗ್ತದೆ. ಹೌದಪ್ಪ, ಭಕ್ತಿ ಮಾರ್ಗದಲ್ಲಿ ಸಾಕಷ್ಟು ಪುಸ್ತಕಗಳಿದೆ. ಅವುಗಳನ್ನು ನಾವು ಭಾಗವತ ಅಂತ ಕರಿತೀವಿ, ರಾಮಾಯಣ, ಮಹಾಭಾರತಗಳು, ಹಾಗೆ ಪುರಾಣಗಳು, ಪುಣ್ಯಕಥೆಗಳು ಅನೇಕ ಇದೆ. ಇವನ್ನ ಕೇಳೋದ್ರಿಂದ ನಮ್ಮ ಆತ್ಮದ ಅಂತರಂಗದಲ್ಲಿರ್ತಕ್ಕಂತಹ ಶಕ್ತಿಗಳು ರಿವೈವ್ ಆಗ್ತವ ಅಥವಾ ರಿಜ್ಯುವಿನೇಟ್ ಆಗ್ತವ ಅಥವಾ ಪುನಶ್ಚೇತನಗೊಳ್ತವ ಅಂದರೆ ಇಲ್ಲ. ಸಾಮಾನ್ಯವಾಗಿ ಆ ಎಲ್ಲ ರೀತಿಯಾಗಿರ್ತಕ್ಕಂಥ ಪಾತ್ರಗಳೇನಿದೆ ಆ ಪಾತ್ರಗಳು ನಮ್ಮಲ್ಲಿ ಏನು ಮಾಡ್ತದೆ ಅಂದರೆ ಮತ್ತೆ ದೌರ್ಬಲ್ಯಗಳನ್ನು ಸೃಷ್ಟಿಸ್ತದೆ. ರಾಮಾಯಣದ ಅಥವಾ ಯಾವುದೇ ಪಾತ್ರಗಳಿರ್ಬೋದು, ಆ ಪಾತ್ರಗಳು ನಮ್ಮ ದೌರ್ಬಲ್ಯವನ್ನು ಹೆಚ್ಚು ಹೆಚ್ಚು ಕುಗ್ಗಿಸ್ತಾ ಹೋಗ್ತವೆ. ಆದರೆ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ಮೆಡಿಟೇಷನ್ is A medicine ಅಂತೇಳಿ ಕರಿತೀವಿ, ಭವರೋಗ ಅಂತೇಳಿ ಕರೀಲಾಗ್ತದೆ. ನಮಗೇನು ಭಯ, ವಿಫಲತೆ, ಖಿನ್ನತೆ, ಆತಂಕ, ಉದ್ವೇಗ ಇವೆಲ್ಲ ಇದಾವಲ್ಲ, ಅಥವಾ ಅರಿಷಡ್ ವರ್ಗಗಳಿದೆಯಲ್ಲ, ಸೊ ಇವೆಲ್ಲವೂ ಸಹಿತವಾಗಿ ಇವುಗಳನ್ನು ಭವರೋಗ ಅಂತೇಳಿ ಕರಿತೀವಿ. So meditation is a very good medicine ಅಂತೇಳಿ ಕರಿತೀವಿ. ಅಂದರೆ ಯೋಗ ಅಥವಾ ಧ್ಯಾನವು ಒಂದು ದಿವ್ಯೌಷಧ ಅಂತೇಳಿ ನಾವು ಕರಿತೀವಿ. ಹಾಗಾಗಿ ಈಶ್ವರಿ ವಿಶ್ವವಿದ್ಯಾಲಯದಲ್ಲಿ ಕಲಿಸ್ತಕ್ಕಂತಹ ರಾಜಯೋಗವನ್ನು ನಾವು ಕಲ್ತ್ಕೊಂಡಾಗ ನಮ್ಮ ಎಲ್ಲ ದೌರ್ಬಲ್ಯಗಳಿರ್ಬೋದು ಅಥವಾ ನಮ್ಮ ಕಾರಣ ತಿಳಿಯದ ಭೀತಿಗಳಿರ್ಬೋದು, ನೆಗೆಟಿವ್ ಆಲ್ಟಿಟ್ಯೂಡ್ಸ್ ಇರ್ಬೋದು, ಅಥವಾ ಪರಧರ್ಮಗಳಿರ್ಬೋದು, ಅಕ್ವೈರ್ಡ್ ಕ್ವಾಲಿಟೀಸ್ ಎಲ್ಲವೂ ತಮ್ಮ ಸಾಮರ್ಥ್ಯವನ್ನು ಕಳೆದುಕೊಳ್ತದೆ. ನಮ್ಮಲ್ಲಿರ್ತಕ್ಕಂತಹ ದಿವ್ಯ ಗುಣಗಳನ್ನು ಅಥವಾ ಶ್ರೇಷ್ಠ ಗುಣಗಳನ್ನು, ಸಾಹಸದ ಗುಣಗಳನ್ನು ಮತ್ತೆ ಪುನಶ್ಚೇತನಗೊಳಿಸ್ಕೊಳ್ತಕ್ಕಂಥ ಪ್ರಯತ್ನವನ್ನು ನಾವೆಲ್ಲರೂ ಮಾಡಿ ನಮ್ಮ ಬದುಕನ್ನು ಸಹನೀಯಗೊಳಿಸ್ಕೊಳ್ಳೋಣ ಅಂತ ಹೇಳ್ತಾನೆ. ಎಲ್ರಿಗೂ ನಮಸ್ಕಾರ. ಓಂ ಶಾಂತಿ.